ಎಲ್ಲರಿಗೂ G V education ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಎಂಟನೇ ತರಗತಿಯ ಭಾಗ ಒಂದರಲ್ಲಿರುವಂತಹ ಅಧ್ಯಾಯ ನಾಲ್ಕು ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು ಪಾಠದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೆಯದಾಗಿ, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಫಸ್ಟ್ ಕ್ವಶನ್, ಈಜಿಪ್ಟ್ ನಾಗರಿಕತೆಯ ಕಾಲದ ಬರವಣಿಗೆಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಉತ್ತರ ಹಿರೋಗ್ಲಾಫಿಕ್ಸ್. ಎರಡನೆಯ ಪ್ರಶ್ನೆ, ಈಜಿಪ್ಟನ್ನು ಆಳಿದ ರಾಜರುಗಳನ್ನು ಡ್ಯಾಶ್ ಎಂದು ಕರೆಯುತ್ತಿದ್ದರು. ಉತ್ತರ ಫ್ಯಾರೋ. ಮೂರನೇ ಪ್ರಶ್ನೆ, ಗ್ರೀಕರು ಮೆಸೊಪಟೋಮಿಯಾವನ್ನು ಡ್ಯಾಶ್ ಎಂದು ಕರೆದರು. ಉತ್ತರ ನದಿಗಳ ನಡುವಿನ ನಾಡು. ನಾಲ್ಕನೇ ಪ್ರಶ್ನೆ, ಅಮೋರೈಟರ ಸುಪ್ರಸಿದ್ಧ ದೊರೆ ಡ್ಯಾಶ್. ಉತ್ತರ ಹಮ್ಮುರಬಿ. ಐದನೆಯ ಪ್ರಶ್ನೆ, ಪ್ರಿನ್ಸೆಪ್ ಎಂದರೆ ಡ್ಯಾಶ್. ಉತ್ತರ ರಾಜ್ಯದ ಮೊದಲ ನಾಗರಿಕ. ಆರನೆಯ ಪ್ರಶ್ನೆ, ರೋಮನ್ನರ ಭಾಷೆ ಡ್ಯಾಶ್. ಉತ್ತರ ಲ್ಯಾಟಿನ್. ಏಳನೆಯ ಪ್ರಶ್ನೆ, ಟೆಕ್ಸ್ಕೋಕೋ ಎಂಬುದು ಮೆಕ್ಸಿಕೋದಲ್ಲಿನ ಒಂದು ಡ್ಯಾಶ್. ಉತ್ತರ ಸರೋವರ. ಎಂಟನೆಯ ಪ್ರಶ್ನೆ, ಇಂಕಾಗಳ ಆರಾಧ್ಯ ದೈವ ಡ್ಯಾಶ್. ಉತ್ತರ ಸೂರ್ಯ. ನೆಕ್ಸ್ಟ್ ಒನ್, ಹೊಂದಿಸಿ ಬರೆಯಿರಿ. ಕ್ವಶನ್ ನೋಡೋಣ. ಹವಾಂಗೋ ನದಿ, ಕ್ಯೂನಿಫಾರ್ಮ್, ಕ್ಲಿಯೋಪಾತ್ರ, ಹಮ್ಮುರಬಿ, ಚೀನಾದ ಮನೆತನ. ಬಿ ಪಟ್ಟಿಯಲ್ಲಿ ಮೆಸೊಪಟೋಮಿಯಾ, ಅಮೋರೈಟರ ದೊರೆ, ಶಾಂಗ್, ಚೀನಾ, ಈಜಿಪ್ಟಿನ ಕಡೆಯ ರಾಣಿ. ಇವಾಗ ಇದನ್ನು ಹೊಂದಿಸಿ ಬರೆದಾಗ ಬರುವಂತಹ ಉತ್ತರ ಹವಾಂಗೋ ನದಿ ಚೀನಾ, ಕ್ಯೂನಿಫಾರ್ಮ್ ಮೆಸೊಪಟೋಮಿಯಾ, ಕ್ಲಿಯೋಪಾತ್ರ ಈಜಿಪ್ಟಿನ ಕಡೆಯ ರಾಣಿ, ಹಮ್ಮುರಬಿ ಅಮೋರೈಟರ ದೊರೆ, ಚೀನಾದ ಮನೆತನ ಶಾಂಗ್. ನೆಕ್ಸ್ಟ್ ಒನ್, ಸಂಕ್ಷಿಪ್ತವಾಗಿ ವಿವರಿಸಿ. ಮೊದಲನೇ ಪ್ರಶ್ನೆ, ಪ್ರಾಚೀನ ಕೊಲಂಬಿಯಾದ ನಾಗರಿಕತೆಗಳಾವುವು? ಉತ್ತರ, ಪ್ರಾಚೀನ ಕೊಲಂಬಿಯಾದ ನಾಗರಿಕತೆಗಳೆಂದರೆ ಮಾಯಾ, ಆಸ್ಟೆಕ್, ಇಂಕಾ. ಮುಂದಿನ ಪ್ರಶ್ನೆ, ಮಾಯನ್ನರು ಯಾರು? ಉತ್ತರ, ಮೆಕ್ಸಿಕೋದ ಯುಕಟೆನ್ ಪ್ರದೇಶದಲ್ಲಿನ ಅಮೆರಿಕದ ಇಂಡಿಯನ್ ಮೂಲ ನಿವಾಸಿಗಳಿಗೆ ಮಾಯನ್ನರು ಎನ್ನುವರು. ಮುಂದಿನ ಪ್ರಶ್ನೆ, ಮಮ್ಮಿಗಳನ್ನು ಹೇಗೆ ಸಂರಕ್ಷಿಸುತ್ತಿದ್ದರು? ಉತ್ತರ, ಸತ್ತವರ ದೇಹವನ್ನು ವಿವಿಧ ರಾಸಾಯನಿಕಗಳಿಂದ ಲೇಪಿಸಿ ತೆಳುವಾದ ಬಟ್ಟೆಯಿಂದ ಸುತ್ತಿಡುತ್ತಿದ್ದರು. ಇಡೀ ದೇಹವನ್ನೆಲ್ಲ ಆವರಿಸುವಂತೆ ಅವುಗಳನ್ನು ಸಂರಕ್ಷಿಸುತ್ತಿದ್ದರು.
ನೆಕ್ಸ್ಟ್ ಕ್ವಶನ್, ಪಿರಮಿಡ್ಗಳ ಬಗ್ಗೆ ಲಘು ಟಿಪ್ಪಣಿ ಬರೆಯಿರಿ. ಉತ್ತರ, ಚಿರನಿದ್ರೆಯಲ್ಲಿರುವವರನ್ನು ಯಾರೂ ಬಾಧಿಸದಂತೆ ಬೃಹತ್ ಶಿಲೆಗಳನ್ನು ಬಳಸಿ ಗೋಪುರದಂತೆ ಸಮಾಧಿಯ ಮೇಲೆ ಕಟ್ಟಡವನ್ನು ಕಟ್ಟಲಾಯಿತು. ಸ್ಪರ್ಧೆಯಂತೆ ಶ್ರೀಮಂತರು ಹಾಗೂ ದೊರೆಗಳು ಅತ್ಯಂತ ಎತ್ತರದ ಗೋಪುರದ ಶಿಖರವನ್ನು ಕಟ್ಟಿದರು. ಗ್ರೀಕರು ಇದನ್ನು ಪಿರಮಿಡ್ ಎಂದು ಕರೆದರು. ಮುಂದಿನ ಪ್ರಶ್ನೆ, ಹವಾಂಗೋ ನದಿಯು ಚೀನಾದ ದುಗುಡ ಹೇಗೆ? ಉತ್ತರ, ಪ್ರವಾಹದ ನಂತರ ಈ ನದಿಯು ಆಗಿಂದಾಗ್ಗೆ ತನ್ನ ಹಾದಿಯನ್ನು ಬದಲಿಸುವುದರಿಂದ ಮನೆಗಳು ಹಾಗೂ ಕೃಷಿ ಭೂಮಿ ಈ ನೆರೆಗೆ ಆಹುತಿಯಾಗುತ್ತಿತ್ತು. ಅದು ಅಲ್ಲಿನ ಕಾಲುವೆಗಳನ್ನೆಲ್ಲ ನಿಷ್ಕ್ರಿಯಗೊಳಿಸುತ್ತಿತ್ತು. ಈ ಕಾರಣಕ್ಕಾಗಿ ಹವಾಂಗೋ ನದಿಯು ಚೀನಾದ ದುಗುಡವಾಗಿದೆ. ಇದಿಷ್ಟು ಎಂಟನೇ ತರಗತಿಯ ಭಾಗ ಒಂದರಲ್ಲಿರುವಂತಹ ಅಧ್ಯಾಯ ನಾಲ್ಕು ಜಗತ್ತಿನ ಪ್ರಮುಖ ಕೆಲವು ನಾಗರಿಕತೆಗಳು ಪಾಠದಲ್ಲಿರುವ ಅಭ್ಯಾಸದ ಪ್ರಶ್ನೋತ್ತರಗಳಾಗಿವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.